ನಿಮಿಷ. ಸ್ನೇಹಿತರೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಲಿಂಗತ್ವ ಅಲ್ಪಸಂಖ್ಯಾತರ survey ಒಂದು ಉದ್ಘಾಟನೆ ಮಾಡ್ತೀವಿ ಅಂತ ಮಾನ್ಯ ಸಚಿವರ ಮುಖಾಂತರ ಕರೆಸಿದ್ರು. ಕರೆಸಿ ಇಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಮಾನ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ತುಂಬ ಅಗೌರವ ಮತ್ತು ಅನ್ಯಾಯ ಆಗಿದೆ. ನಾವು ಇದನ್ನು ಖಂಡಿಸ್ತೀವಿ. ಎಲ್ಲ Transgender ಸಮುದಾಯದವರನ್ನು ಬೆರಳೆಣಿಕೆಯಷ್ಟು ಜನರನ್ನು ಆಯ್ಕೆ ಮಾಡಿ ಇವರು ಒಳಗಡೆ ಕರೆದಿದ್ದಾರೆ. ನಮ್ಮದು ಡಿಮ್ಯಾಂಡ್ ಇರೋದು ಪ್ರತಿ ಜಿಲ್ಲೆಯಿಂದ ಒಬ್ಬೊಬ್ಬರನ್ನ ಕರೀರಿ, ಪ್ರತಿ ಸಂಘಟನೆಯಿಂದ ಒಬ್ಬೊಬ್ಬರು ಬರಬೇಕು, ಸುಮಾರು ಸಂಘಟನೆಗಳಿದಾವೆ ಅಂತ. ಆದರೂ ಬೆರಳೆಣಿಕೆಯಷ್ಟು ಜನ ಸರ್ವೆಗೆ ಅಡ್ಡಿ ಬರಬಾರ್ದು ಅಂತೇಳಿ ಬಂದ್ರೂ ಸಹ ಇಲ್ಲೂ ಸಹ ನಮ್ಮನ್ನು ನಡೆಸ್ಕೊಳ್ಳೋ ರೀತಿ ಮತ್ತು ಈ ಸಮುದಾಯ ಶೋಷಿತರಲ್ಲೇ ಶೋಷಿತ ಆದಂಥ ಸಮುದಾಯ, ಇವರು ಬೀದಿಯಲ್ಲೇ ನೋಡೋಕ್ಕೆ ಚಂದ ಅಂತೇಳಿ ಆ ರೀತಿ ನಡ್ಸ್ಕೊಂಡಿದ್ದಾರೆ. ಇದಕ್ಕೆ ನಾವು ಧಿಕ್ಕರಿಸುತ್ತಾ, ರೋಹಿಣಿ, ಏನಾಯ್ತಮ್ಮ ಇವತ್ತು ನಿಮ್ಮನ್ನು ಯಾಕೆ ಕರೆಸಿದ್ರಿ ಇಲ್ಲಿ ವಿಧಾನಸೌಧಕ್ಕೆ?
ಇಲ್ಲಿ Transgender ಇದಕ್ಕೆ ಅಂತ ಕರೆದಿದ್ರು ನಮ್ಮನ್ನು ಇನಾಗ್ರೇಷನ್ಗೆ. ಅಲ್ಲಿ ಬಂದರೆ ನಮ್ಮನ್ನು ಒಳಗೇನೆ ಬಿ survey survey ಇನಾಗ್ರೇಷನ್ಗೆ.
survey
ಆದರೆ ನಮ್ಮನ್ನು ಒಳಗೇನೆ ಬಿಟ್ಟಿಲ್ಲ. ಅಲ್ಲಿ ಪೊಲೀಸ್ ಅವರು ಬರೀ ಲೇಡೀಸ್ ಅವರು ಲೇಡೀಸ್ ಅವರು ಹೆಂಗ್ಸರ್ನ ಬಿಡಿ ಹೆಂಗ್ಸರ್ನ ಬಿಡಿ ಅಂತ ಅವ್ರನ್ನ ಮಾತ್ರನೇ ಒಳಗೆ ಬಿಟ್ಟರು.
ಓ, ನೀವು ಪೊಲೀಸವ್ರ ಕಣ್ಣಿಗೆ ನೀವು ಗಂಡಸ್ರಂತ ಇವತ್ತು ಅಲ್ಲಿ ಮಾತಾಡಿದರು.
ಅಲ್ಲಿ ನಮ್ಮನ್ನು ಬಿಟ್ಟೇ ಇಲ್ಲ. Transgenders ಅಂತ ಹೇಳಿನೂ ಹಂಗೆ ನಮ್ಮನ್ನು ಒಳಗೆ ಬಿಟ್ಟಿಲ್ಲ.
ನೋಡಿ, ಇಲ್ಲಿಯೂ ಅವಮಾನ ಈ ಸಮುದಾಯಕ್ಕೆ. ಸನಾ ಅವರೇ, ನೀವು ತುಂಬ ಹೈಯರ್ ಎಜುಕೇಷನ್ ಮಾಡಿದಾರ, ಈ ಪ್ರಪಂಚ ಜ್ಞಾನ ನಿಮಗೆ ಗೊತ್ತಿದೆ, ಮತ್ತು ಇಲ್ಲಿ ನಡ್ಕೊಂಡ ರೀತಿ ಯಾವ ರೀತಿ ಇತ್ತು ಇವತ್ತು? ಮತ್ತು ನೀವು ಸಹ ಜರ್ನಲಿಸಮ್ ಮಾಡಿದಂಥ ಒಂದು ಮಹಿಳೆ, ಟ್ರಾನ್ಸ್ ಮಹಿಳೆ.
ಹಾಗೂ ನಾವು ಸ್ಟೇಟ್ ಕಮಿ ಈ survey ಏನು ನಡೀತಾ ಇದೆ ಅದಕ್ಕೆ ಸ್ಟೇಟ್ ಕಮಿಟಿ ಮೆಂಬರ್ ಆಗಿಯೂ ನಾವು ಇದ್ದೀವಿ. ಆ್ಯಕ್ಚುಲಿ ಈ ಒಂದು ಫುಲ್ ಪ್ರಕ್ರಿಯೆ ಏನಿದೆ ಪ್ಲ್ಯಾನಿಂಗಲ್ಲಿ ನಾವು ಭಾಗವಹಿಸೇ ಇಲ್ಲ. ಯಾಕೆ ಭಾಗವಹಿಸಿಲ್ಲ ಅಂದರೆ ನಮ್ಮನ್ನು ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಮಾಡಿಲ್ಲ. ನಮ್ಮ ಎಮ್ ಡಿ ಸರ್ ಇರ್ಬೋದು, ಮತ್ತು ಡಬ್ಲ್ಯೂ ಡಿ ಸಿ ಮಿನಿಸ್ಟರ್ ಇರ್ಬೋದು, ಯಾರೇ ಇರ್ಬೋದು, ನಮ್ಮ ಈ ಕಮಿಟಿ ಮೆಂಬರ್ಸ್ಗಳನ್ನ ನಮ್ಮನ್ನು ಯಾವುದೇ ಒಂದು ಪ್ಲ್ಯಾನಿಂಗ್ ಇರ್ಬೋದು, ಒಂದು ಡಿಸ್ಕಷನ್ ಇರ್ಬೋದು, ಯಾವುದೇ ಒಂದು ಡಿಸಿಷನ್ಗಳಲ್ಲೂ ನಮ್ಮನ್ನು ಭಾಗವಹಿಸಿಲ್ಲ. ಯಾಕಂದರೆ ನಾವು ಒಂದು ಒಂದು ಡಿಸ್ಟ್ರಿಕ್ಟ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಹಾಗೂ ನಮ್ಮನ್ನು ಯಾವುದೇ ಒಂದು ಇದಕ್ಕೆ ಭಾಗವಹಿಸಿಲ್ಲ. ಹಾಗಾಗಿ ನಮಗೆ ನಿನ್ನೆನೇ ಇದಕ್ಕೆ ಆಹ್ವಾನ ಸಿಕ್ತು. ಹಾಗಾಗಿ ಒಂದು ಅತ ಒಂದು ಫಾಸ್ಟ್ ಫಾಸ್ಟಾಗಿ ಬೇಗ ಬೇಗ ಇದು ಇನಾಗ್ರೇಷನ್ನ ಮುಗಿಸ್ಬೇಕು ಅಂತ ಇವತ್ತು ಹನ್ನೊಂದು ಗಂಟೆಗೆ ಕರೆಸಿ ಒಂದೂವರೆಗೆ ಒಳಗೆ ಕ ಕರೆಸಿದ್ರು. ಅದನ್ನು ನಮ್ಮ ಜೊತೆ ದೇವದಾಸಿ ಸಮುದಾಯದವ್ರನ್ನೂ ಮಿಕ್ಸ್ ಮಾಡಿಬಿಟ್ರು. ಹಾಗಾಗಿ ನಮ್ಮ ಒಂದು ರೆಪ್ರೆಸೆಂಟೇಷನ್ ಅಲ್ಲಿ ನಿಜವಾಗ್ಲೂ ಕಮ್ಮಿ ಆಯಿತು. ಇದು ಸರಿಯಾದ ಒಂದು ಒಳ್ಳೆಯ ಪ್ರಕ್ರಿಯೆ ಅಲ್ಲ. ಈ survey ಮುಂದಕ್ಕೆ ಹೇಗೆ ತಗೊಂಡು ಹೋಗ್ಬೋದು ಅನ್ನೋದು ನಿಜವಾಗ್ಲೂ ಚಾಲೆಂಜ್ ಆಗ್ತಾ ಇದೆ.
ಶಮೀರ್, ಹೇಳಿ, ನೀವೊಂದು ಸಮಿತಿ ಮೆಂಬರ್ ಆಗಿ ರಾಜ್ಯದ ಜ ಸಮುದಾಯಕ್ಕೆ ಏನು ಹೇಳ್ತೀರಾ?
ಒಂದು ವಿಷಯ ಏನಂತ ಹೇಳಿದ್ರೆ, ಹಲವಾರು ಸಮುದಾಯದವರು ಹೇಳ್ತಾ ಇದ್ದಾರೆ ನಾವೆಲ್ಲರೂ ಕೂಡ ಜಿಲ್ಲೆಯಿಂದ ಭಾಗವಹಿಸಬೇಕು ಕಾರ್ಯಕ್ರಮಕ್ಕೆ, ಇನಾಗ್ರೇಷನ್ಗೆ ಅಂತ. ಸೊ ರಾಜ್ಯ ಸಮಿತಿಯಲ್ಲಿ ಇರೋ ನಮಗೇನೆ ಇಲ್ಲಿ ಅವಕಾಶ ಇಲ್ಲ ಒಳಗಡೆ ಹೋಗಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂದ್ರೆ. ಸೊ ರಾ ಜಿಲ್ಲಾ ಮಟ್ಟದಲ್ಲಿರೋ ಸಮುದಾಯದವ್ರಿಗೆ ಇಲ್ಲಿ ಬಂದಿದ್ರೆ ಯಾವ ರೀತಿ ಸ್ಪಂದಿಸ್ತಾ ಇದ್ರು ಅನ್ನೋದು ತುಂಬಾ ಗೊಂದಲಗಳಾಗಿದೆ, ಬೇಸರ ಆಗ್ತಾ ಇದೆ. ಮತ್ತೊಂದು ಸರಿ ಮಾನ್ಯ ಯಾರು ನಮ್ಮ ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದ್ದಾರೆ, ಅವರಲ್ಲಿ ನಾನು ಕಳಕಳಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಮತ್ತೊಂದು ಸಾರಿ survey inauguration ನಮ್ಮ ಸಮುದಾಯದವ್ರನ್ನೇ ಸೇರಿಸ್ಕೊಂಡು ಎಲ್ಲ ಜಿಲ್ಲೆಯನ್ನು ಒಳಗೊಂಡು ಕಾರ್ಯಕ್ರಮ ಆಗಬೇಕು. ಸೊ ನಮ್ಮ ಬಯಕೆ ಇದೇ ಇದೆ. ಬಟ್ ಇಲ್ಲಿ ಬಂದಿದ್ದು inauguration ಕಾರ್ಯಕ್ರಮದಲ್ಲಿ ನಮ್ಮನ್ನ ಬೇಸರ ತುಂಬಾ ಆಯಿತು. ಯಾಕಂತ ಹೇಳಿದ್ರೆ ಅಲ್ಲಿ ಹೋಗಿದ ತಕ್ಷಣ ಗಂಡಸರು ಮಾತ್ರ, ಏ ಲೇಡೀಸ್ ಮಾತ್ರ ಬನ್ನಿ, ಗಂಡಸರು ಯಾರು ಇಲ್ಲ ಅಂತ ಹೇಳಿ ಹೇಳಿದ್ರು. ಸೊ ಪೊಲೀಸವ್ರಿಗೆ ಮನವರಿಕೆ ಮಾಡಿದ್ವಿ ನಾವು ಒಳಗಡೆ ಅಲ್ಲಿ. ಆದ್ರೆ ಒಂದು ಸೆಕೆಂಡ್ ಅಲ್ಲಿ inauguration ಆಯ್ತು, ಬಟ್ ನಮ್ಮನ್ನ ಯಾರು ಕೂಡ ಒಳಗಡೆ ಬಿಟ್ಟಿಲ್ಲ. ಇದು ತುಂಬಾ ಬೇಸರ.
ದಿನೇಶ್ ಅವರು ಬೆಳಗಾಮಿಂದ ರಾತ್ರಿ ಟ್ರಾವೆಲ್ ಮಾಡಿ ಬಂದಿದ್ರೆ ಏನು ಅನಿಸುತ್ತೆ?
ಆಕ್ಚುಲಿ ಇವ್ರ ಪ್ರಕಾರ ನೋಡಿದರೆ ನಮ್ಮ ಈ ಸಮಿತಿ ಏನು ಮಾಡಿದ್ದಾರೆ, ಇದು ಬಸ್ ನಾಮಕ ವಾಸ ಸಮಿತಿ ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಸಾಕಷ್ಟು ಸಲ ನಾನು ಸಭೆಗೆ ಬಂದಿದ್ರು ಆ ಸಭೆಗಳನ್ನ ಪೋಸ್ಟ್ಪೋನ್ ಮಾಡೋದು ಒಂದು ರೀತಿ, ಆಮೇಲೆ ಜೊತೆಗೆ ಆ ಚರ್ಚೆ ಮಾಡೋದು ವಿಷಯನ ಬಿಟ್ಟು ಬೇರೆ ಚರ್ಚೆಗಳನ್ನು ಮಾಡೋದು, ಇನ್ನೊಂದು ಯಾವುದು ಸಮಿತಿ ಸ- ಸದಸ್ಯರನ್ನ ಯಾವುದೇ ವಿಷಯನೇ ಮುಟ್ಟಲ್ಲ, ಆದ್ರೆ ಡಿಸಿಷನ್ ಇವರೇ ತಗೊಂಡ್ಬಿಡ್ತಾರೆ, ಆಮೇಲೆ ಸಮಿತಿ ಮೇಲೆ ಹಾಕ್ಬಿಡ್ತಾರೆ, ಸಮಿತಿನ ಮಾಡಿದ್ದೀವಿ ಅಂತ.
ಮತ್ತು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರ ಕ್ಷೇತ್ರದವರೇ ಆಗಿದ್ದೀರಾ,
ಬಟ್ ಆ ಸಚ್ ಇವತ್ತು ಆ ಸ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಬಿಹೇವಿಯರ್ ನೋಡಿ ಒಂದ್ ಕಡೆ ನನಗೆ ಸಿಟ್ಟು ಬರ್ತಾ ಇದೆ, ಯಾಕೆ ಈ ಸಚಿವರು ನಮ್ಮ ಜಿಲ್ಲೆನಲ್ಲಿ ಇದ್ದಾರೆ ಅಂತ. ಯಾಕಂತಂದ್ರೆ ಸಾಕಷ್ಟು ಸಲ ನಾವು ಆ, ನಮ್ಮ ಆ, ಜಿಲ್ಲೆನಲ್ಲಿ ಅವರ ಕಚೇರಿಗೆ ಹೋದಾಗ ತುಂಬಾ ಆ, ಒಳ್ಳೆ ರೀತಿ ನಮ್ಮನ್ನ ನೋಡ್ಕೊಂಡು ಪ್ರತಿಯೊಂದು ಆ, ಸಮಸ್ಯೆಗಳನ್ನ ಬ ಆ, ಬಗೆಹರಿಸಿದ್ದಾರೆ. ಬಟ್ ಈ ಒಂದು ವಿಷಯಕ್ಕೆ ಬಂದಾಗ ನನಗೆ ತುಂಬಾ ನಿ- ನಿ- ಅಸಮಾಧಾನ ಆಗಿದೆ.
ಅಸಮಾಧಾನ ಇದೆ.
ಅದಕ್ಕೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಧಿಕ್ಕಾರ ನೀಡುತ್ತಾ ಇದ್ದೀನಿ.
ಎಸ್, ನೀವು ಚಾಮರಾಜನಗರದಿಂದ ಬಂದಿರಾ?
ಹ- ಹೌದಮ್ಮ, ಖಂಡಿತ. ಇವತ್ತು ನಾವು ಏನು ಒಂದು ಮೀಟಿಂಗ್ಗೆ ಅಂತ ಬಂದಿದ್ವಿ, ಇನಾಗ್ರೇಷನ್ಗೆ ಅಂತ ಬಂದಿದ್ವಿ. ಆ inauguration ನಿಜವಾಗ್ಲೂ ನನಗೆ ತುಂಬ ಬೇಸರ ಆಗಿದೆ. ನನಗೆ ಅಲ್ಲ, ನನ್ನ ಇಡೀ Karnataka ದ ಏನು ಟ್ರಾನ್ಸ್ಜೆಂಡರ್ ಸಮುದಾಯ ಇದೆ, ಆ ಸಮುದಾಯಕ್ಕೆಲ್ಲ ತುಂಬ ಬೇಸರ ಉಂಟು ಮಾಡ್ತಿದೆ. ಯಾಕಂತ ಹೇಳಿದರೆ, ಇದೇ ಒಂದು ಇನಾಗ್ರೇಷನ್ಗೋಸ್ಕರ ಹತ್ತು ತಿಂಗಳಿಂದ ಸತತವಾಗಿ ನಾವು ಆ, ಪ- ಪ್ರಯತ್ನಗಳು ಪಟ್ಕೊಬಂದು, ಹೋದ ಸತಿ ಇತ್ತು, ಹೋದ ಸತಿನೂ ಕ್ಯಾನ್ಸಲ್ ಆಯಿತು. ಈ ಸರಿ ಬಂದ್ಬಿಟ್ಟು ಒಂದು ನಿಮಿಷ ಸಹ ಕರೆದಿಲ್ಲ ನಮಗೆ ಒಳಗಡೆಗೆ. ಅವ್ರಿಗೆ ದೇವದಾಸಿ ಅವ್ರಿಗೆ ಕರೆಸಿದ್ರು, ಒಂದೇ ಒಂದು ಸೆಕೆಂಡ್ಗೋಸ್ಕರ ಫೋಟೋ ತೆಗೆದ್ರು, ತಿರ್ಗಾ ವಾಪಸ್ ಕಳಿಸ್ಬಿಟ್ರು. ಬೆಳಗ್ಗೆಯಿಂದ ನಾಷ್ಟೇ ಇಲ್ಲದೆ ಏನಿಲ್ಲದೆ, ಒಂದು ಚೇರಿಲ್ಲ ಏನಿಲ್ಲ, ನಾವು ಕೂತ್ಕೊಂಡು ಅಷ್ಟೊಂದು ವೇಟ್ ಮಾಡ್ಕೊಂಡು ಇದು ಮಾಡಿದ್ರು ನಮ್ಗೆ ಏನೂ ಅಲ್ಲಿ ಪ್ರತಿಫಲ ಸಿಕ್ಕಿಲ್ಲ. ನನಗಂತೂ ತುಂಬ ಬೇಸರ ಉಂಟು ಮಾಡಿದ್ದೆ. ಈ ಒಂದು ಏನು ಟ್ರಾನ್ಸ್ಜೆಂಡರ್ ಸಮುದಾಯದ survey ಅಂತ ನಡೀತಿದೆ, ಅದು ಹೇಗೆ ನಡೀತೋ, ಹೇಗೆ ಮಾಡ್ತಾರೋ, ಇವ್ರು ಹೇಗೆ ಮುಂದ್ಗಡೆ ತಗೊಂಡು ಹೋಗ್ತಾರೋ ಅನ್ನೋದೇ ನಮಗೆ ಕಾದು ನೋಡಬೇಕಾಗಿದೆ. ಧನ್ಯ.